ಜಿನ್ಗಳ ಬಗ್ಗೆ ಕೇಳಿದಾಗ ನಿಮ್ಮ ಮನಸ್ಸಿನಲ್ಲಿ ಏನು ಬರುತ್ತದೆ? ಅಲಾದ್ದೀನ್ನ ಮಾಂತ್ರಿಕ ದೀಪದ ಜಿನ್ನ ಅಥವಾ ರಹಸ್ಯಮಯವಾದ ಏನೋ ಒಂದ? ಜಿನ್ಗಳನ್ನು ನಾವು ನಿಜವಾಗಿಯೂ ಕಾಣಬಹುದೇ? ಅವರೊಂದಿಗೆ ಸಂಪರ್ಕ ಸಾಧಿಸಬಹುದೇ? ಇಂದು ನಾವು ಈ ರಹಸ್ಯಗಳ ಹಿಂದೆ ಹೋಗುತ್ತಿದ್ದೇವೆ. ಇಸ್ಲಾಮಿಕ್ ದೃಷ್ಟಿಕೋನದಿಂದ ಜಿನ್ಗಳ ಬಗ್ಗೆ ಒಟ್ಟಿಗೆ ಕಂಡುಕೊಳ್ಳೋಣ. ಈ ವಿಡಿಯೋ ನಿಮ್ಮನ್ನು ಆಶ್ಚರ್ಯಗೊಳಿಸಲಿದೆ, ಆದ್ದರಿಂದ ಕೊನೆಯವರೆಗೆ ನೋಡಿ. ಜಿನ್ಗಳೆಂದು ಕೇಳಿದಾಗ ನಾವು ಯೋಚಿಸುವುದು ಅಲಾದ್ದೀನ್ನ ದೀಪದ ಜಿನ್ನ ಬಗ್ಗೆ, ಹೌದಾ? ಆದರೆ ಜಿನ್ಗಳು ಕೇವಲ ಕಥೆಯ ಪಾತ್ರಗಳಲ್ಲ. ಇಸ್ಲಾಂನಲ್ಲಿ ಜಿನ್ಗಳು ಮನುಷ್ಯರಂತೆ ಬುದ್ಧಿವಂತಿಕೆ ಮತ್ತು ಜವಾಬ್ದಾರಿಯನ್ನು ಹೊಂದಿರುವ ಒಂದು ಜಾತಿಯಾಗಿದೆ. ಕುರ್ಆನ್ನಲ್ಲಿ ಅಲ್ಲಾಹು ಹೇಳುತ್ತಾನೆ, ಮನುಷ್ಯರನ್ನು ಜಿನ್ಗಳನ್ನು ತನ್ನನ್ನು ಆರಾಧಿಸಲೆಂದೇ ಸೃಷ್ಟಿಸಿದ್ದೇನೆ ಎಂದು. ಹಾಗಾದರೆ ಜಿನ್ಗಳು ನಿಜವಾದವು, ಆದರೆ ಅವುಗಳನ್ನು ನಾವು ಏಕೆ ಕಾಣಲಾರೆವು? ಕಾರಣ, ಮನುಷ್ಯನ ದೃಷ್ಟಿಶಕ್ತಿಗೆ ಮಿತಿಗಳಿವೆ. ಸಾಮಾನ್ಯ ಮನುಷ್ಯನ ಕಣ್ಣಿಗೆ 0.1 ಮಿಲಿಮೀಟರ್ನಿಂದ 60 ಹರ್ಟ್ಸ್ವರೆಗಿನ ವಸ್ತುಗಳನ್ನು ಮಾತ್ರ ಕಾಣಲು ಸಾಧ್ಯ. ಜಿನ್ಗಳು ಮತ್ತು ಮಲಕ್ಗಳು ಈ ಮಿತಿಯನ್ನು ಮೀರಿದ್ದಾರೆ. ಆದ್ದರಿಂದ ಸಾಮಾನ್ಯವಾಗಿ ನಾವು ಅವರನ್ನು ಕಾಣಲಾರೆವು. ಆದರೆ ಆಸಕ್ತಿಕರ ವಿಷಯವೆಂದರೆ ಕೆಲವು ಪ್ರಾಣಿಗಳಿಗೆ ಈ ಮಿತಿಯನ್ನು ಮೀರಲು ಸಾಧ್ಯವಾಗುತ್ತದೆ. ಅದಕ್ಕಾಗಿಯೇ ಕೆಲವು ಪ್ರಾಣಿಗಳು ಜಿನ್ಗಳನ್ನು ಮತ್ತು ಮಲಕ್ಗಳನ್ನು ಕಾಣುತ್ತವೆ. ಇತ್ತೀಚೆಗೆ ಮದೀನಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಮಸ್ಜಿದುನ್ನಬವಿಯಲ್ಲಿ ಜಿನ್ ಬಂದಿತ್ತು ಮತ್ತು ಅದು ಫೋಟೋದಲ್ಲಿ ಸೆರೆಯಾಗಿದೆ ಎಂದು ಹೇಳಲಾಗಿತ್ತು. ಆದರೆ ಆ ವಿಡಿಯೋ ಸುಳ್ಳು. ಇಂತಹ ಸುದ್ದಿಗಳು ಹೆಚ್ಚಾಗಿ ಮೂಢನಂಬಿಕೆಯನ್ನು ಹರಡಲು ಉದ್ದೇಶಿಸಿರುತ್ತವೆ. ಆದರೆ ಕೆಲವು ಮನುಷ್ಯರಿಗೆ ಜಿನ್ಗಳನ್ನು ಮತ್ತು ಮಲಕ್ಗಳನ್ನು ಕಾಣಲು ಸಾಧ್ಯವಾಗಿದೆ. ಅಲ್ಲಾಹುವಿನ ಸಾಮೀಪ್ಯವಿರುವವರಿಗೆ ಅಥವಾ ಆಶೀರ್ವಾದ ಪಡೆದವರಿಗೆ ಇದು ಸಾಧ್ಯ. ಉದಾಹರಣೆಗೆ, ಬದ್ರ್ ಯುದ್ಧದಲ್ಲಿ ಶತ್ರು ಸೈನ್ಯದ ನಾಯಕ ಅಬೂ ಸುಫಿಯಾನ್ ಮಲಕ್ಗಳನ್ನು ಕಂಡಿದ್ದ. ಅಂತೆಯೇ ಜೀಲಾನಿ ರಹಿಮತುಲ್ಲಾಹಿ ಅಲೈಹಿ ಇಬ್ಲಿಸ್ನನ್ನು ಕಂಡು ಅವನನ್ನು ಸ್ಪರ್ಶಿಸಿದ್ದಾರೆ ಎಂದು ಇತಿಹಾಸದಲ್ಲಿ ತಿಳಿದುಬಂದಿದೆ. ಇತಿಹಾಸವನ್ನು ನೋಡಿದರೆ ಮನುಷ್ಯ ಜಿನ್ ಸಂಬಂಧ ಅಪರೂಪವೇನಲ್ಲ. ಸುಲೈಮಾನ್ ನಬಿ ಅಲೈಹಿಸ್ಸಲಾಂ ಬಿಲ್ಕೀಸ್ ರಾಣಿಯ ಸಿಂಹಾಸನವನ್ನು ದೂರದಿಂದ ತರಲು ಜಿನ್ಗಳಿಗೆ ಆದೇಶಿಸಿದ್ದರು. ಒಬ್ಬ ಜಿನ್ ಹೇಳಿದ, ನೀನು ಎದ್ದು ನಿಲ್ಲುವ ಮೊದಲು ನಾನು ತಂದಿಡುತ್ತೇನೆ. ಆದರೆ ಅಲ್ಲಿ ಇದ್ದ ಒಬ್ಬ ವಲಿಯು, ನೀನು ಕಣ್ಣು ಮಿಟುಕಿಸಿ ತೆರೆಯುವ ಮೊದಲೇ ನಾನು ತಂದಿಡುತ್ತೇನೆ ಎಂದು ಹೇಳಿದ. ಮುಹಮ್ಮದ್ ನಬಿಯವರ ಸದಸ್ಸಿಗೆ ಜಿನ್ಗಳು ಬಂದಿದ್ದವು ಎಂದು ಇತಿಹಾಸ ಹೇಳುತ್ತದೆ. ಆದರೆ ಜಿನ್ಗಳೊಂದಿಗಿನ ಸಂಬಂಧಕ್ಕೆ ಇಸ್ಲಾಂ ಕಟ್ಟುನಿಟ್ಟಾದ ಮಿತಿಗಳನ್ನು ಹಾಕಿದೆ. ಮುಸ್ಲಿಮರಲ್ಲದ ಜಿನ್ಗಳಿಂದ ಸಹಾಯ ಕೇಳುವುದು ದೊಡ್ಡ ತಪ್ಪು. ಇದು ಇಸ್ಲಾಮಿನಿಂದ ಹೊರಗೆ ಹೋಗುವಂತೆ ಮಾಡಬಹುದು. ಆದರೆ ಮಲಕ್ಕಳ ಸಹಾಯವು ಅಲ್ಲಾಹುವಿನ ಆಶೀರ್ವಾದವಾಗಿ ಲಭಿಸುತ್ತದೆ. ಬದರ್ ಯುದ್ಧದಲ್ಲಿ ಮುಸ್ಲಿಮರಿಗೆ 3000 ಮಲಕ್ಗಳನ್ನು ಅಲ್ಲಾಹು ಕಳುಹಿಸಿದ್ದ. ಹಾಗಾದರೆ ಜಿನ್ಗಳನ್ನು ಕಾಣಬಹುದೇ? ಹೌದು, ದೃಷ್ಟಿಶಕ್ತಿಯನ್ನು ಅಲ್ಲಾಹುವಿನ ಆಶೀರ್ವಾದದಿಂದ ಪಡೆದರೆ ಕಾಣಬಹುದು. ಆದರೆ ಸಾಮಾನ್ಯ ಮನುಷ್ಯನಿಗೆ ಇದು ಸಾಧ್ಯವಿಲ್ಲ. ಈ ಮಿತಿಯು ಅಲ್ಲಾಹುವಿನ ಕರುಣೆಯಾಗಿದೆ. ಏಕೆಂದರೆ ಜಿನ್ಗಳನ್ನು ಅಥವಾ ಮಲಕ್ಗಳನ್ನು ಯಾವಾಗಲೂ ಕಂಡರೆ ನಾವು ಈ ಲೋಕದಲ್ಲಿ ಶಾಂತಿಯಿಂದ ಬದುಕಲಾರೆವು. ನಿಮಗೆ ಏನು ಅನಿಸುತ್ತದೆ? ಜಿನ್ಗಳ ಬಗ್ಗೆ ಏನಾದರೂ ಕೇಳಿದ್ದೀರಾ? ಕಾಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಜ್ಞಾನಕ್ಕಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಜಾಗರೂಕರಾಗಿರಿ.